ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಪಾಕಿಸ್ತಾನ ಬಂದು ಮೂರು ಬಿಟ್ಟು ನಿಂತಿದೆ. ಅಸೀರ್ ಮುನೀರ್ಗೆ ಮಾನ ಮರ್ಯಾದೆ ಅನ್ನೋದು ಇಲ್ಲವೇ ಇಲ್ಲ. ಏನಕ್ಕಪ್ಪ ಅಂದ್ರೆ ಒಂದು ಉಗ್ರರ ಒಂದು ಹೇಳಿಕೆಯನ್ನ ಈ ನನ್ನ ಮಗನ್ ಬಾಯಿನಲ್ಲಿ ನಾವು ಕೇಳುವಂತ ಒಂದು ಪರಿಸ್ಥಿತಿ ಬಂದಿದೆ. ಟ್ರಂಪಿಗೆ ಯಾವ ರೀತಿ ಹುಚ್ಚಿಡ್ದಿದ್ಯೋ ಅದೇ ರೀತಿ ಈ ಒಂದು ಅಸೀರ್ ಮುನೀರ್ಗೆ ಕಂಪ್ಲೀಟ್ ಆಗಿ ಮಬ್ಬಿಡ್ದು ಬಿಟ್ಟಿದೆ. ಆ ಒಂದು ಅಮೆರಿಕ ಅದ್ ಏನ್ ಹೇಳ್ತಿದ್ಯೋ, ಈ ನನ್ನ ಮಕ್ಕಳು ಅದ್ ಏನ್ ಕೇಳ್ತಿದಾರೋ ಒಂದು ಅರ್ಥ ಆಗ್ತಿಲ್ಲ. ಉಗ್ರರು ಕೂಡ ಒಂದ್ ನಿಮಿಷ ಯೋಚನೆ ಮಾಡ್ತಾರೆ ಈ ಒಂದು ಸ್ಟೇಟ್ಮೆಂಟ್ ಕೊಡಕ್ಕೆ. ಅಮೆರಿಕಾದಲ್ಲಿ ನಿಂತ್ಕೊಂಡು ಅಸೀರ್ ಮುನೀರ್ ಬಂದು ಓಪನ್ ಆಗಿ ಇಂಡಿಯಾಗೆ ಥ್ರೆಡ್ ನ ಕೊಡ್ತಿದ್ದಾನೆ. ಟ್ರಂಪ್ ಬಂದು ಮೂಗ್ ತೋರಿಸ್ಕೊಂಡ್ ಬರ್ತಾನೆ ಇಡೀ ದೇಶಕ್ಕೆ. ಆ ಒಂದು ದೇಶದಲ್ಲಿ ಏನಾಗ್ತಿದೆ, ಈ ಒಂದು ದೇಶದಲ್ಲಿ ಏನಾಗ್ತಿದೆ, ನಾನೇನ್ ಮಾಡ್ಬೇಕು, ಎಲ್ಲಿ ಕ್ರೆಡಿಟ್ಸ್ ತಗೋಬೇಕು ಅಂತ ಹೇಳಿ ಅಮೆರಿಕಾದಲ್ಲಿ ನಿಂತ್ಕೊಂಡು ಇಂಡಿಯಾ ಬಗ್ಗೆ ಈ ರೀತಿ ಥ್ರೆಡ್ ನ ಹೇಳ್ತಿದ್ದಾನೆ ಅಂದ್ಮೇಲೆ ಈ ಒಂದು ಟ್ರಂಪ್ ಬಂದು ಏನ್ ಮಾಡ್ತಿದ್ದ ಅಲ್ಲಿ ನಿಂತ್ಕೊಂಡು. ಈ ಒಂದು ಅಸೀರ್ ಮುನೀರ್ ಬಂದು ಎರಡನೇ ಬಾರಿ ಅಮೆರಿಕಾಗೆ ಹೋಗ್ತಿರುವಂತದ್ದು. ಅದೇನ್ ಟ್ರಂಪ್ ಮಾಮ ಹೇಳ್ಬಿಟ್ಟು ಕರ್ಸಿದಾನೋ ಗೊತ್ತಿಲ್ಲ, ಕಂಪ್ಲೀಟ್ ಆಗಿ ಮೊಬ್ಬಿಡ್ಬಿಡಿದೆ ನನ್ನ ಮಕ್ಳಿಗೆ. ಏನಕ್ಕಪ್ಪ ಅಂದ್ರೆ ಬಾಯಿಗೆ ಬಂದಂಗೆ ಹೇಳಿಕೆ ಕೊಡ್ತಿದ್ದಾರೆ. ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅನ್ನಕ್ಕೆ ನಾಚಿಕೆ ಆಗ್ಬೇಕು ನನ್ನ ಮಕ್ಳಿಗೆ. ಮೊದಲನೇ ಸತಿ ಟ್ರಂಪ್ ಮಾಮ ಊಟಕ್ಕೆ ಕರೆದಾಗ ಹೋಗಿದ್ದ, ಈ ಸತಿ ಎರಡನೇ ಬಾರಿ ಟ್ರಂಪ್ ಮಾಮ ಕರೆದಿದ್ದಾನೆ, ಓಡೋಡ್ ಹೋಗಿದ್ದಾನೆ. ಅಂತದ್ದು ಮುನೀರ ಏನ್ ಮಾತಾಡಿದಾನೆ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಿತ್ತು ಅಂತ ಹೇಳೋದಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ನಮ್ಮ ಹೊಸ ಪ್ರಯತ್ನ ಇದು. ನಿಮಗೆ ಗೊತ್ತಿರ್ಬೋದು, ಆಪರೇಷನ್ ಸಿಂಧೂರ್ಗೆ ಸೀಸ್ ಫೈರ್ ಆಗಿದ ತಕ್ಷಣನೇ ಮುನೀರ ಬಂದು ಟ್ರಂಪ್ ನ ಮೀಟ್ ಮಾಡಕ್ಕೆ ಹೋಗ್ತಾನೆ. ಜೂನ್ ಹದಿನೈದನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ತನಕನೂ ಕೂಡ ಮುನೀರ ಅಮೆರಿಕದಲ್ಲೇ ಇದ್ದ. ಟ್ರಂಪ್ ಮಾಮ ಡಿನ್ನರ್ಗೆ ಕರೆದಿರ್ತಾನೆ, ತಿನ್ಬಿಟ್ಟು ಬರೋದ್ ಬದಲಾಗಿ ಈ ರೀತಿ ಥ್ರೆಡ್ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಆ ಒಂದು ಡಿನ್ನರ್ ನಲ್ಲಿ ನೂರಿಂದ ನೂರ ಇಪ್ಪತ್ತು ಜನ ಬಂದು ಪಾಕಿಸ್ತಾನದವರು ಇದ್ರು. ಅವರ ಒಂದು ಹೇಳಿಕೆನ ಡಿನ್ನರ್ ನಲ್ಲಿ ಕೇಳ್ಬಿಟ್ಟು ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾನೆ. ಖಂಡಿತವಾಗ್ಲೂ ಕೂಡ ಪಾಕಿಗೆ ಗೊತ್ತು ನಾವು ಯುದ್ಧದಲ್ಲಿ ಸೋಲ್ತೀವಿ ಅಂತ ಹೇಳಿ. ಯುದ್ಧದಲ್ಲಿ ನನ್ನ ಸೋಲ್ತೀವಿ ಅಂತ ಹೇಳಿ ನಮಗೆ ಅನ್ಸ್ತು ಅಂದ್ರೆ ಇಡೀ ಅರ್ಧ ಜಗತ್ನೇ ನಮ್ ಜೊತೆಗೆ ತಗೊಂಡ್ ಹೋಗ್ತೀವಿ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಮುನೀರನ ಒಂದು ಮಾಸ್ಟರ್ ಪ್ಲಾನ್ ಏನಪ್ಪಾ ಅಂದ್ರೆ, ಯುದ್ಧದಲ್ಲಿ ನಾವೇನನ್ನ ಸೋಲ್ತಿದೀವಿ ಅಂದ್ರೆ ಕಂಪ್ಲೀಟ್ ಜಗತ್ತು ನಮ್ಮನ್ನ ಸಪೋರ್ಟ್ ಮಾಡ್ಲಿ ಅಂತ ಹೇಳಿ. ಏನಕ್ಕಪ್ಪ ಅಂದ್ರೆ ಅವ್ರ ಹತ್ರ ನ್ಯೂಕ್ಲಿಯರ್ ವೆಪನ್ ಇದೆಯಲ್ಲ, ಅದನ್ನ ತಗೊಂಬಂದ್ಬಿಟ್ಟು ಇಡೀ ಜಗತ್ತನ್ನೇ ಸುಟ್ಟಾಕ್ತೀನಿ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟಿದ್ನಲ್ಲ, ಎಲ್ಲರೂ ಕೂಡ ಎದುರ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಲಿ ಅಂತ ಹೇಳಿ ಈ ಒಂದು ಹೇಳಿಕೆ. ಆಪರೇಷನ್ ಸಿಂಧೂರ್ ವೇಳೆ ಮುನೀರಾ ಬಂದ್ಬಿಟ್ಟು ಈ ಒಂದು ಹೇಳಿಕೆನ ಟ್ರಂಪ್ಗೂ ಕೂಡ ಹೇಳಿದ್ದ ಅಂತ ಅನ್ಸುತ್ತೆ. ಅದಕ್ಕೋಸ್ಕರನೇ ಅವಾಗ ಟ್ರಂಪ್ ಬಂದು ಪಾಕಿಸ್ತಾನದವರು ನಮ್ಮ ಹತ್ರ ಏನೋ ದೊಡ್ಡದಾಗಿ ಹೇಳಿಕೆನ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದ. ಪಾಕಿಸ್ತಾನ ಬಂದ್ಬಿಟ್ಟು ಈ ಒಂದು ಕುತಂತ್ರ ಯಾವಾಗ್ಲೂ ಕೂಡ ಮಾಡೇ ಮಾಡುತ್ತೆ. ಏನಕ್ಕಪ್ಪ ಅಂದ್ರೆ ನಾವು ಸೋಲ್ತೀವಿ ಅಂತ ಹೇಳಿ ಪಾಕಿಸ್ತಾನಕ್ಕೆ ಗೊತ್ತೇ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಒಂದ್ ವೇಳೆ ನಾವು ಯುದ್ಧದಲ್ಲಿ ಸೋತಿದೀವಿ ಅಂದ್ರೆ ಇಡೀ ಅರ್ಧ ಜಗತ್ನ ಸುಟ್ಟಾಕ್ತೀನಿ ಅಂತ ಹೇಳಿದ್ದ ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ಕೂಡ ಭಯ ಪಟ್ಟಿರ್ಬೇಕು. ಆದ್ರೆ ನಮ್ಮ ಒಂದು ಭಾರತ ಭಯ ಪಟ್ಟಿಲ್ಲ. ಆ ಟೈಮ್ ನಲ್ಲಿ ಇಂಡಿಯಾ ಪಾಕಿಸ್ತಾನಗೆ ವಾರ್ ಮಾಡಿತ್ತು. ಅಣುವಸ್ತ್ರ ಬಂದ್ಬಿಟ್ಟು ನಿಮ್ಮ ಹತ್ರ ಚಿಕ್ಕದಿರ್ಬೋದು, ನಿಮ್ಕಿನ ದೊಡ್ಡದು ನಮ್ಮ ಹತ್ರ ಇದೆ ಅಂತ ಹೇಳಿ. ಎರಡನೇದಾಗಿ ಹೇಳಿಕೆ ಕೊಟ್ಟಿರುವಂತದ್ದು ಭಾರತ ಮರ್ಸಿಡೀಸ್ಗೆ ಹೋಲಿಕೆ ಮಾಡಿದ್ದಾನೆ. ಮತ್ತೆ ಪಾಕಿಸ್ತಾನ ಬಂದ್ಬಿಟ್ಟು ಜಲ್ಲಿಕಲ್ಲು ತುಂಬಿರೋ ಲಾರಿ ಎರಡು ಡಿಕ್ಕಿ ಹೊಡೆದ್ರೆ ಯಾವ್ದಕ್ಕೆ ಜಾಸ್ತಿ ಏಟಾಗುತ್ತೆ ಅಂತ ಹೇಳಿ ಇದರ ಒಂದು ಅರ್ಥ. ಭಾರತ ಮತ್ತೆ ಪಾಕ್ ಯುದ್ಧದ ಬಗ್ಗೆ ಮಾತಾಡ್ಬೇಕಾದ್ರೆ ಅಸೀರ್ ಮುನೀರ್ ಬಂದು ಈ ಒಂದು ಹೇಳಿಕೆನ ಕೊಡ್ತಾನೆ. ಭಾರತ ಬಂದ್ಬಿಟ್ಟು ಮರ್ಸಿಡೀಸ್ ಇದ್ದಂಗೆ, ಆದ್ರೆ ಪಾಕಿಸ್ತಾನ ಬಂದ್ಬಿಟ್ಟು ಹೆವಿ ಲೋಡೆಡ್ ಜಲ್ಲಿ ತುಂಬಿರುವಂತ ಒಂದು ಲಾರಿ ಅಂತ ಹೇಳಿ. ಇದರ ಒಂದು ಹಿಂದಿನ ಅರ್ಥ ಏನಪ್ಪಾ ಅಂದ್ರೆ ಭಾರತ ಎಕನಾಮಿಕಲಿ ತುಂಬಾ ಗ್ರೋ ಆಗ್ತಿದೆ, ಆದ್ರೆ ಪಾಕಿಸ್ತಾನ ಬಂದು ಭಿಕ್ಷೆ ಬೇಡ್ತಿದೆ. ಈ ರೀತಿ ಇದ್ದಾಗ ಯುದ್ಧ ಆಗಿ ವ್ಯಾಪಾರನ ನಿಂತೋಯ್ತು ಅಂದ್ರೆ ಯಾರಿಗ್ ಲಾಸು, ನಿಮಗ್ ಲಾಸ ನನಗ್ ಲಾಸ ಅಂತ ಕೇಳಿದಾನೆ. ಖಂಡಿತವಾಗ್ಲೂ ಕೂಡ ಭಾರತ ನಮ್ಮನ್ನ ಸೋಲಿಸಬಹುದು, ಆದ್ರೆ ಜಾಸ್ತಿ ಲಾಸ್ ಆಗೋದ್ ಯಾರಿಗೆ? ಭಾರತಕ್ಕೆ ಜಾಸ್ತಿ ಲಾಸ್ ಆಗುತ್ತೆ, ಯೋಚನೆ ಮಾಡಿ ಅಂತ ಹೇಳಿದಾನೆ. ಮೂರನೇದಾಗಿ ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು ಭಾರತದ ಒಂದು ಡ್ಯಾಮ್ ಬಂದು ಉಡಾಯಿಸ್ಬಿಡ್ತೀನಿ ಅಂತ ಹೇಳಿ. ಸಿಂಧು ನದಿಗೆ ಭಾರತದ ಒಂದು ಡ್ಯಾಮ್ ಕಟ್ಟೋ ತನಕನೂ ಕೂಡ ವೇಟ್ ಮಾಡ್ತೀವಿ, ಕಟ್ ಆದ್ಮೇಲೆ ಒಂದೆರಡು ಮಿಸೈಲ್ಸ್ ನ ಆ ಕಡೆ ಬಿಸಾಕಿದ್ರೆ ಕಂಪ್ಲೀಟ್ ಆಗಿ ಧ್ವಂಸ ಆಗೋಗ್ಬಿಡುತ್ತೆ ಅಂತ ಹೇಳಿದಾನೆ. ನಿಮಗೆ ಗೊತ್ತಿರ್ಬೋದು, ಆಪರೇಷನ್ ಸಿಂಧೂರ್ ವೇಳೆ ಸಿಂಧು ನದಿನ ಸಸ್ಪೆಂಡ್ ಮಾಡಿದ್ರು ಇಂಡಿಯಾದವರು. ಭಾರತ ಬಂದು ಸಿಂಧು ನದಿ ಡ್ಯಾಮ್ ನ ಕಟ್ಟೋ ತನಕ ವೇಟ್ ಮಾಡ್ತೀವಿ, ಕಟ್ ಆದ್ಮೇಲೆ ಹತ್ತು ಮಿಸೈಲ್ಸ್ ನ ಬಿಸಾಕಿದ್ರೆ ಕಂಪ್ಲೀಟ್ ಆಗಿ ಧ್ವಂಸ ಆಗುತ್ತೆ ಅಂತ ಹೇಳಿದಾನೆ. ಸಿಂಧು ನದಿ ಬಂದು ಭಾರತದ ಒಂದೇ ಪ್ರಾಪರ್ಟಿ ಏನಲ್ಲ, ನಮ್ಮ ಹತ್ರನೂ ಕೂಡ ಮಿಸೈಲ್ಸ್ ಗಳಿದಾವೆ, ನೀವು ಡ್ಯಾಮ್ ಕಟ್ರಿ, ನಾವು ಖಂಡಿತವಾಗ್ಲೂ ಕೂಡ ಮಿಸೈಲ್ಸ್ ಹಾಕ್ತಿವಿ ಅಂತ ಹೇಳಿದಾನೆ. ಅಸೀರ್ ಮುನೀರ್ಗೆ ಒಂದು ಕಾಮನ್ ಸೆನ್ಸ್ ಕ್ವಶನ್ ಕೇಳ್ತೀನಿ ನಾನು. ಒಂದ್ ವೇಳೆ ನೀನು ಡ್ಯಾಮ್ ಹೊಡೆದಿದ್ಯಾ ಅಂದ್ರೆ ಇಂಡಿಯಾಗೆ ನೀರ್ ಬಂದ್ಬಿಟ್ಟು ಹಂಗೆ ವಾಪಸ್ ಬರುತ್ತಾ? ಪಾಕಿಸ್ತಾನ್ ಒಳಗೆ ತಾನೇ ಬರೋದು, ಅಲ್ಲಿ ಜೀವಿಸ್ತಿರುವಂತದ್ದು ಪಾಕಿಸ್ತಾನದವರೇ ತಾನೇ. ಕಂಪ್ಲೀಟ್ ಆಗಿ ನಿಮ್ಮ ಮನೆಗಳೇ ಮುಳುಗೋಗ್ಬಿಡುತ್ತೆ. ನೆಕ್ಸ್ಟ್ ಬೆದರಿಕೆ ಕೊಟ್ಟಿರುವಂತದ್ದು ರಿಲಯನ್ಸ್ ನ ಒಂದು ಆಯಿಲ್ ಫ್ಯಾಕ್ಟರಿ ಇದೆ ನೋಡಿ, ಅದನ್ನ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡ್ತೀವಿ ಅಂತ ಹೇಳಿ. ಭಾರತ ಅಮೂಲ್ಯ ಸಂಪತ್ತಿಟ್ಟಿರುವಂತ ಪೂರ್ವ ಭಾಗದಿಂದ ಹೊಡ್ಕೊಂಡ್ ಬರ್ತಾನಂತೆ, ಅದನ್ನ ಹೊಡೆದಾದ್ಮೇಲೆ ನಾನು ಪಶ್ಚಿಮದ ಕಡೆ ಬರ್ತೀನಿ ಅಂತ ಹೇಳಿದಾನೆ. ಪೂರ್ವ ಭಾಗದಲ್ಲಿರುವಂತ ರಿಲಯನ್ಸ್ ಅವರ ಒಂದು ತೈಲ ಬಾವಿಗಳು, ಅನಿಲ ಸಂಗ್ರಹ, ಕಲ್ಲಿದ್ದಲು ಗಣಿ, ಇದ್ರ ಮೇಲೆ ನಾವು ಫಸ್ಟ್ ಸ್ಫೋಟ ಮಾಡ್ತೀವಿ ಅಂತ ಹೇಳಿದಾನೆ. ಪಾಕಿಸ್ತಾನ ಅವ್ರಿಗೆ ಬಾರ್ಡರ್ ನಲ್ಲಿ ಏನು ಕೂಡ ಮಾಡಕ್ ಆಗ್ತಿಲ್ಲ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತ ಮಾತಾಡಕ್ ಬರ್ತಾನೆ. ಇಂಡಿಯಾ ಇದಕ್ಕೆ ರಿಪ್ಲೈ ಮಾಡಿದೆ. ಅಮೆರಿಕನ ನಾವು ಫ್ರೆಂಡ್ಲಿ ಕಂಟ್ರಿ ಅಂತ ಕರಿತೀವಿ, ಆ ಒಂದು ಫ್ರೆಂಡ್ಲಿ ಕಂಟ್ರಿ ನಿಂತ್ಕೊಂಡು ಈ ಒಂದು ಹೇಳಿಕೆನ ಹೇಳಿದಾನೆ ಅಂದ್ರೆ ಅಮೆರಿಕ ಬಂದು ಇಷ್ಟೊಂದು ಎಂಟರ್ಟೈನ್ ಮಾಡ್ತಿದ್ಯಾ ಅಂತ ಕೂಡ ಹೇಳಿದ್ದಾರೆ. ಲೆಟರ್ ನ ಒಂದು ಲಾಸ್ಟ್ ಸೆಂಟೆನ್ಸ್ ನಲ್ಲಿ ಒಂದು ಇಂಪಾರ್ಟೆಂಟ್ ಇದೆ. ಭಾರತ ಬಂದು ಯಾವುದೇ ಕಾರಣಕ್ಕೂ ಕೂಡ ನ್ಯೂಕ್ಲಿಯರ್ಗೆ ಎದುರಲ್ಲ, ದೇಶಕ್ಕೆ ಬೇಕಾಗಿರುವಂತ ಒಂದು ಭದ್ರತೆನ ನಾವು ಯಾವಾಗ್ಲೂ ಕೂಡ ತಗೊಂತೀವಿ, ಏನ್ ಬೆದರಿಕೆ ಕೊಟ್ರು ಕೂಡ ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮ ಒಂದು ಭದ್ರತೆನ ನಾವು ಇನ್ನ ಜಾಸ್ತಿ ಮಾಡ್ತೀವಿ ಅಂತಾನು ಕೂಡ ಹೇಳಿದ್ದಾರೆ. ವಿದೇಶಾಂಗ ಇಲಾಖೆನ ಒಂದು ಹೇಳಿಕೆ ಇದು. ಪಾಕಿಸ್ತಾನದ ಒಂದು ಸೇನೆಯ ಮುಖ್ಯಸ್ಥನಾಗಿ ಇಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿ ಮಾತಾಡಕ್ಕೆ ನಾಚಿಕೆ ಆಗ್ಬೇಕು ಇವನಿಗೆ. ಈ ಒಂದು ವಿಷಯದ ಬಗ್ಗೆ ನಿಮ್ಗೆ ಏನಂತ ಅನ್ಸುತ್ತೆ ನಮ್ಗೆ ಖಂಡಿತವಾಗ್ಲೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದ, ನಮಸ್ಕಾರ.